ಹಣ್ಣುಗಳಿಂದ ಕೂಡಿದ ಮರವೇ ಬಾಗುವುದು. ಹಾಗೆ ಒಳ್ಳೆಯ ಗುಣಗಳಿಂದ ಕೂಡಿದಂಥ ಮನುಷ್ಯನು ಜೀವನದೊಳಗೆ ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಬಾಗ್ತಾನೆ ಇರಬೇಕಾಗ್ತದೆ. ಹಣ್ಣುಗಳಿಂದ ತುಂಬಿದಂತಹ ಈ ಮರಕ್ಕೇನೆ ಕಲ್ಲಿನೇಟು ಬೀಳೋದು. ಹಾಗೆ ಜೀವನದಲ್ಲೂ ಕೂಡ ಒಳ್ಳೆಯತನವನ್ನು, ಆದರ್ಶಗಳನ್ನು, ತತ್ವಗಳನ್ನು, ನೀತಿ ನೇಮ ಅಂದ್ಕೊಂಡು ನ್ಯಾಯ ಸತ್ಯ ಅಂತ ದಾರಿಯೊಳಗೆ ನಡೀತಾ ಇರ್ತಾರಲ್ಲ, ಅವರಿಗೆ ಹೆಚ್ಚು ಕಷ್ಟಗಳು ಬಂದು ಒದಗೋದು. ಆದರೂ ಧೃತಿಗೆಡಬೇಕಾಗಿಲ್ಲ. ಕಷ್ಟಗಳು ಬರೋದೇನೆ ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡೋಕೆ. ಏಟುಗಳನ್ನು ತಿಂದೂ ಕೂಡ ಈ ಮರ ಸಿಹಿಯಾದ ಹಣ್ಣುಗಳನ್ನೇ ಕೊಡುವಂತೆ ಕಷ್ಟಗಳ ಪೆಟ್ಟು, ಅಪಮಾನಗಳ ಪೆಟ್ಟು, ನೋವುಗಳ ಪೆಟ್ಟು ಏನೇನೇನೇನೆಲ್ಲ ಅನುಭವಿಸ್ತಾ ಇರುವಂಥ ಮನುಷ್ಯ ಕೂಡ ತನ್ನಿಂದ ಇತರರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ, ತಾನು ಅನುಭವಿಸಿದಂಥ ನೋವು ಇನ್ನೊಬ್ಬರು ಅನುಭವಿಸಲಾರದಂತೆ ನೋಡಿಕೊಳ್ಳೋದ್ರಲ್ಲೇ ಶ ಜಾಣತನ ಇದೆ ಅನ್ಬೋದು. ಅದನ್ನು ಬುದ್ಧಿವಂತಿಕೆಯನ್ನು ತೋರಿಸ್ಬೇಕಾತ ಆವಾಗಲೇ. ನನಗೂ ಹಿಂಗಾಯ್ತಲ್ಲ, ಇನ್ನೊಬ್ರಿಗೂ ಹಿಂಗಾಗಲಿ ಅನ್ನೋದು ಬಹಳ ಕೆಟ್ಟ ಆಲೋಚನೆ ಆಗ್ತದೆ, ಕೆಟ್ಟತನ ಆಗ್ತದೆ. ಆದ್ದರಿಂದ ತನಗೆ ಬಂದೊದಗಿದ ಕೆಟ್ಟ ಪ್ರಸಂಗಗಳು ಇನ್ನೊಬ್ಬರಿಗೆ ಬಾರದೇ ಇರಲಿ ಅಂತ ಆಶಿಸೋದು ದೊಡ್ಡತನ ಅನ್ನಿಸ್ಕೋತದೆ. ಈ ನಿಸರ್ಗದ ಮಡಿಲೊಳಗೆ ಅದ್ಭುತವಾದ ಪಾಠಗಳಿದ್ದಾವೆ. ಮನುಷ್ಯನಿಗೆ ಕಲಿಯೋದಕ್ಕೆ ಸಾಕಷ್ಟು ನಮೂನೆಯ ತರಬೇತಿ ಕೊಡ್ತದೆ ಈ ನಿಸರ್ಗ. ಎಂದೂ ಹೊಲದ ಮುಖಾನೇ ನೋಡದೇ ಇರೋರು ಬಂದು ಒಂದಿಷ್ಟು ಈ ವನವಾಸದ ಅನುಭವ ಆದರೆ ಸಾಕು, ಎಂಥವರಿಗೂ ಮದ ಇಳಿದು ಬುದ್ಧಿ ಬಂದೇ ಬರ್ತದೆ ಅನ್ಲಿಕ್ಕಿದು ನಿದರ್ಶನ. ರೈತರ ಬವಣೆ ಎಂಥದ್ದು, ಕಷ್ಟ ಎಂಥದ್ದು, ನೋವು ಎಂಥದ್ದು ಅವ್ರದ್ದು ಪಾಪ. ಅದೆಷ್ಟು ಕಷ್ಟಪಟ್ಟು ಈ ಹತ್ತಿ ಬೆಳೆಯನ್ನು ಹಾಕಿದ್ರು ಅವ್ರು. ನಾನು ಅದನ್ನು ಬಿತ್ತಿದಾಗಿನಿಂದ ನೋಡ್ತಾ ಇದ್ದೀನಿ. ಬಿತ್ತೋಕಿನ ಮುಂಚೆ ಏನೇನೋ ಮಾಡಿದ್ರು, ಆಮೇಲೆ ಬಿತ್ತಿದ್ರು, ಇಷ್ಟ ಬಂತು ಬೆಳೆ. ಎಷ್ಟು ಸತಿ ಅದನ್ನು ಕಸ ತೆಗೆದ್ರು, ಹರಗಿದ್ರು, ಏನೇನೋ ಐದಾರು ಸತಿ ಮಾಡಿ ಕಷ್ಟಪಟ್ಟರು ರೈತರು. ಈ ಮಳೆ ಹಿಡ್ಕೊಂಡಿದ್ದು ಬಿಡ್ತಾನೆ ಇಲ್ಲಲ್ಲ, ಎಂಟು ಹತ್ತು ದಿನ ಆಯಿತು. ಇದು ಹತ್ತಿ ಎಲ್ಲ ಕೊಳೆತು ಹೋಗುವಂಥ ದುಸ್ಥಿತಿ ಬಂದು ನಿಂತದೆ. ಇಲ್ಲಿ ತೊಗರಿ ಈ ಕಡೆ. ರೈತ ಏನು ಅಷ್ಟು ಕಷ್ಟಪಟ್ಟು ಹಣ ಖರ್ಚು ಮಾಡಿ ಬೆಳೆಯೋದೇ ಇಲ್ಲ ಅಂತಂದ್ರೆ ಬಿತ್ತಿದ್ದನ್ನು ಬೆಳೆದುಕೋ ಅಂತ ಹೇಳ್ತೀವಿ. ಬಿತ್ತಿದ್ದು ಬಾಯಿಗೆ ಬರಲ್ಲಪ್ಪ, ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ, ಬಿತ್ತಿದ್ದು ಬೆಳೆ ನಮಗೆ ಸಿಗಲ್ಲ ಅಂತಂದಾಗ ಅದೆಷ್ಟು ಚಿಂತೆಗೀಡಾಗಬೇಡ ಆತ. ರೈತರ ನೋವುಗಳನ್ನು, ಸಂಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಸರ್ಕಾರಗಳು ಬರಬೇಕು. ಇದ್ದವರಿಗೇ ಕೊಡ್ತದೆ, ಉಳ್ಳವರಿಗೇ, ಯಾರು ಶ್ರೀಮಂತರು ಅವರಿಗೇ ಮೊಗೆ ಮೊಗೆದು ಕೊಡ್ತದೆ ಗೌರ್ಮೆಂಟು. ರೈತರಿಗೂ ಕೂಡ ಏನಾದರೂ ಉಪಯೋಗ ಆಗುವಂಥ ಯೋಜನೆಗಳು ಬರಬೇಕಾಗಿದೆ. ಯಾವುದೋ ಬೆಳೆ ವಿಮೆ ಪರಿಹಾರ ಅದೇನೇನೋ ಬಂದಿದೆ, ಆದರೆ ಅದಕ್ಕೆ ತಕ್ಕಂಗೆ ಅವ್ರ ಕಡೆಯಿಂದ ವಸೂಲಿ ವಸೂಲಿ ವಸೂಲಿನೂ ಮಾಡ್ತಾರೆ ಇವರು. ಹೀಗಾಗಿ ಬೇಸತ್ತು ಹೋಗಿದ್ದಾನೆ ರೈತ. ಕಷ್ಟಗಳ ಕುಲುಮೆಯೊಳಗೆ ಬೆಂದು ಆತ ನಿಜಕ್ಕೂ ಒಬ್ಬ ದಾರುಣವಾದ ಬದುಕನ್ನು ಬದುಕ್ತಾ ಇದ್ದಾನೆ ಭೂಮಿ ಮೇಲೆ ಅಂತಂದರೆ ರೈತ ಅಂತಲೇ ಹೇಳ್ಬೋದೇನೋ.
ಮಗ ಉಂಡರೆ ಕೇಡಿಲ್ಲ, ಮಳೆ ಬಂದರೆ ಕೇಡಿಲ್ಲ ಅಂತ ಹೇಳ್ತಾರೆ. ಅತಿ ಆದರೆ ಯಾವುದೂ ಅಮೃತನೂ ವಿಷನೇ ಅಲ್ಲ. ನೋಡಿರಿ, ಇದು ಎಷ್ಟು ದಿನ ಆಯಿತು ಹತ್ಕೊಂಡು ಕೂತು ಮಳೆ ಬಿಡೋಕ್ಕೆ ತಯಾರಿಲ್ಲ. ಒಂದಿಷ್ಟು ಸೂರ್ಯದೇವನ ದರ್ಶನನೇ ಆಗಿಲ್ಲ ಎಷ್ಟು ದಿನಗಳಿಂದ. ಇದೆಲ್ಲ ಕೇಡಿಗೆ ಅಲ್ಲ, ಅನಾಹುತ ಮಾಡೇ ಮಾಡ್ತದೆ ಇದು. ಕೇಡಿಲ್ಲ ಅಂತಂದರೆ ಎಲ್ಲವೂ ಅತಿ ಆಗಬಾರ್ದು, ಮಿತಿಯೊಳಗಿದ್ರೇ ಚಂದ. ಕೆಲಸ ಇಲ್ಲ, ಕಾರ್ಯ ಇಲ್ಲ, ಬರೀ ಊಟನೇ ಮಾಡುವಂಥ ಮಗ ಇದ್ನಂದ್ರೆ ಕೇಡಾಗೋದಿಲ್ಲ ಮನೆಗೆ, ಹಾಗೆ ಆಗ್ತದೆ. ಅದರಿಂದ ಎಲ್ಲವೂ ಮಿತಿಯೊಳಗಿರಬೇಕು ಅನ್ನೋದು. ಇದೆಲ್ಲವನ್ನು ನೋಡ್ತಾ ಇರುವಂಥ ಮೊಬೈಲ್ನೊಳಗೆ ನೋಡ್ತಾರಲ್ಲ ಇತ್ತೀಚೆಗೆ ಎಲ್ಲ ನಮೂನಿ ವಿಷಯ ಜ್ಞಾನ ಮಕ್ಕಳಿಗೆ ಬರ್ತಾ ಇದೆ. ಅದಕ್ಕೇ ಈ ಹೆಣ್ಮಕ್ಳು ಇದ್ದಾರಲ್ಲ, ಈಗಿನ ಹೆಣ್ಮಕ್ಳು ನೌಕರಿ ಮಾಡೋ ಗಂಡನೇ ಬೇಕು. ರೈತನ ಕಷ್ಟ ಗೊತ್ತಾಗಿದೆ ಅವರಿಗೆ. ಅದಕ್ಕೆ ನೌಕರಿ ಅಂದರೆ ಗೌರ್ಮೆಂಟ್ನಿಂದ ಆರಾಮಾಗಿ ತಿಂಗಳಿಗೊಮ್ಮೆ ಪಗಾರ ಬರ್ತದೆ, ಆರಾಮ ಕೂತ್ಕೊಂಡು ತಿನ್ನಬಹುದು. ಪೆನ್ಷನ್ ಬಂತಂದ್ರೆ ಗಂಡ ಸತ್ತರೂ ಪರವಾಗಿಲ್ಲ ಅನ್ನೋ ಮನೋಧೋರಣೆ ಅವ್ರದ್ದು ಬಂದುಬಿಟ್ಟದ. ಅದೇನು ತಪ್ಪಲ್ಲ ಅಂತ ಅನ್ನಿಸ್ತದೆ ಈ ಸಿಚುವೇಶನ್ ನೋಡಿದ್ರೆ. ಆದರೆ ಕಾಲ ಹೀಗೆ ಇರಲ್ಲ, ಹೀಗೆ ಮಳೆನೂ ಯಾವತ್ತೂ ಬರ್ಕೋತಿರಲ್ಲ. ಅದೇ ಬಂಗಾರದಂಥ ಬೆಳೆ ಉಕ್ಕಿ ಹರಿದು ಸಂತೋಷದ ಹೊನಲು ಹರಿವಾಗ ಈ ರೈತನೇ ಮಹಾರಾಜ, ರೈತನೇ ಜಗಕ್ಕೆಲ್ಲ ಅನ್ನದಾತ, ರೈತನೇ ದೇವರು ಅನ್ನಿಸ್ಕೊಳ್ಳೋದು. ಧನ್ಯವಾದ.